ಮಾಡಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಕಳೆದ ವರ್ಷ ನಾನು ಹೇಳಿದ್ದೆ, ಮುಂದಿನ ದಿನಗಳಲ್ಲಿ ಕನ್ನಡ ಭವನ ಅಥವಾ ರಂಗಮಂದಿರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಇವತ್ತು ಹಮ್ಮಿಕೊಳ್ಳುವಂಥದ್ದು. ಈಗ ಹಲವಾರು ಜಯಂತಿಗಳನ್ನು ಇಲ್ಲೇ ಹಮ್ಮಿಕೊಳ್ತಾ ಇದ್ದೀವಿ. ಅದರಿಂದ ಏನು ನಾವು ನುಡಿದಿದ್ದೇವೆ ಅದರಂತೆ ನಾವು ನಡ್ಕೊಂಡಿದ್ದೇವೆ. ಮತ್ತು ಕನಕದಾಸರ ಏನು ಒಂದು ಸಮ ಸಮಾಜ, ಸಮಾನತೆ ಇರಬೇಕು, ಅಸಮತೋಲನ ಇರಬಾರ್ದು ಅಂತಕ್ಕಂಥದ್ದಿದೆ. ಬಹುಶಃ ಇವತ್ತಿಗೂ ನಾವು ಸಮಾಜದಲ್ಲಿ ಅದ್ರ ಬಗ್ಗೆ ನಿರಂತರವಾಗಿ ನಾವು ಹಲವಾರು ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೇವೆ. ಆದರೆ 21ನೇ ಶತಮಾನದಲ್ಲೂ ಕೂಡ ಯಾವ ರೀತಿ ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಪ್ರಸ್ತುತ ಅಂತಕ್ಕಂಥದ್ದು. ಮತ್ತು ನಮ್ಮಲ್ಲೇ ನಾವು ಕೇವಲ ಮಾತಾಡ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ, ನಾವು ಜೀವನಗಳಲ್ಲಿ ಅದನ್ನು ಅಳವಡಿಸ್ಕೋಬೇಕು.
ಸರ್, ಚಿಮುಲ್ ಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪ್ರತಿಷ್ಠೆಯ ಚುನಾವಣೆ, ಯಾವ ರೀತಿ ಸಿದ್ಧತೆ ಆಗಿದೆ ಸರ್?
ಏನು ಪ್ರತಿಷ್ಠೆ ಅದು?
ಚಿಮುಲ್
ಇಲ್ಲ, ಈಗ ಹೊಸ ಜಿಲ್ಲೆ ಆದ್ಮೇಲೆ ಈಗ
ಹೊಸ chikkaballapura ಮಿಲ್ಕ್ ಯೂನಿಯನ್.
ಪ್ರಥಮ ಬಾರಿಗೆ ಒಂದು ಚುನಾವಣೆ ಇದೆ.
ಈಗ ಪ್ರತಿಷ್ಠೆ ಯಾರಿಗೂ ಪ್ರತಿಷ್ಠೆ ಇಲ್ಲ.
ಪ್ರಥಮ ಬಾರಿ ಇವಾಗ ಈ ಚುನಾವಣೆ
ಈಗ ಕ್ಷೇತ್ರಗಳ ಮರುವಿಂಗಡಣೆ ಆಗಿದೆ, ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತ ಕಾಣ್ತದೆ. ಅದರಿಂದ ಹಲವಾರು ಪ್ರಕ್ರಿಯೆಗಳಾಗಬೇಕು. ಬಹುಶಃ ನನಗೆ ಗಮನಿಸಲಿಲ್ಲ, ನೋಟಿಫಿಕೇಶನ್ ಆಗಿದೆ ಅನ್ನೋ ಗೊತ್ತಿಲ್ಲ. ನೋಟಿಫಿಕೇಶನ್ ಬಹುಶಃ ಸದ್ಯದಲ್ಲೇ ಮಾಡ್ತಾರೆ ಅಂತ ಕಾಣುತ್ತೆ. ಯಾಕಂದರೆ ಮೊನ್ನೆ ಆದಂಥ ಜನರಲ್ ಬಾಡಿಗೆ RCS ಅವರು ಅನುಮೋದನೆ ಕೊಟ್ಟಿದ್ದಾರೆ. ಅದರಿಂದ ಸದ್ಯದಲ್ಲೇ ಬಹುಶಃ ಅವರು ಚುನಾವಣೆ ಅಧಿಕಾರಿಗಳನ್ನು ನೇಮಕ ಮಾಡಿಕೊಳ್ಳುವಂಥದ್ದು ಚುನಾವಣೆ ಆಯೋಗದಿಂದ ಮಾಡಿ ಬಹುಶಃ ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತದೆ. ಅದರ ಈಗ ನನಗೆ ಮಾನವ ಮಾಧ್ಯಮಗಳಲ್ಲಿ ಓದಿದೆ ನಾನು, ಅದರ ಬಗ್ಗೆ ನನಗೆ ಯಾವ ಕಾರಣಕ್ಕೆ 90 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇಲ್ಲ.
1 ಕೆಜಿಗೆ 90 ರೂಪಾಯಿ.
ಆದರೆ ಹಿಂದೆ GSTಯನ್ನು ಇವತ್ತು ತುಪ್ಪ, ಮೊಸರು ಇವೆಲ್ಲದ್ರ ಮೇಲೂ ಹೇಳಿದ್ರು, 5-5% ಯಾವತ್ತೂ ಇಲ್ಲದೆ ಇರೋದನ್ನೆಲ್ಲ ಏರಿದ್ರು. ಆವಾಗ ಭಾಳ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ವಿರೋಧ ಮಾಡಿದ್ದೀವಿ ಅದ್ರ ಬಗ್ಗೆ. ಆದರೆ ಏಕಾಏಕಿ 92 ರೂಪಾಯಿ ಯಾಕೆ ಮಾಡಿದ್ರು, ಬೇರೆ ತುಪ್ಪದ ಬ್ರ್ಯಾಂಡ್ಗಳು ಏನು ರೇಟ್ ಇದೆ ಅನ್ನೋವಂಥದ್ದು ನನಗೆ ಮಾಹಿತಿ ಇಲ್ಲ. ನಾನು ಅದ್ರ ಬಗ್ಗೆ ತಿಳ್ಕೊಳ್ತೇನೆ, ಅವರು ಯಾಕೆ ಅಂತೇಳಿ ನಾನು KMF ಅವ್ರ ಹತ್ರನೂ ಮಾಹಿತಿ ಪಡ್ಕೊಳ್ತೇನೆ. ಯಾಕಂದರೆ ಏಕಾಏಕಿ ಹಂಗೆ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ಅವರು ಅದಕ್ಕೆ ಅವ್ರದ್ದೇ ಆದಂಥ ಒಂದು ಕಾರಣಗಳಿರಬೇಕಾಗತ್ತೆ. ಅದರಿಂದ ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳ್ಕೊಳ್ತೇನೆ.
ಸರ್, ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಅತಿಥಿ ಉಪನ್ಯಾಸಕರದ್ದು ಒಂದು ಬಹಳ ಸಮಸ್ಯೆ ಆಗಿದೆ. ಅದನ್ನ ಯಾವ ರೀತಿ ಪರಿಹಾರಕ್ಕೆ ಒಂದು ಸಿದ್ಧತೆ ಮಾಡ್ತಿದ್ದೀವಿ?
ನೋಡಿ, ಸಮಸ್ಯೆ ಆಗಿರ್ತಕ್ಕಂಥದ್ದು UGC ಅಂತೆ ಯಾರು ಅರ್ಹರಿದ್ದಾರೆ, UGC ಅಂತೆ ಯಾರು ಅರ್ಹರಿಲ್ಲ ಅಂತಕ್ಕಂಥದ್ದು. ಕೋರ್ಟ್ ಈಗ ವಿಭಾಗೀಯ ಪೀಠದಲ್ಲಿ ತೀರ್ಮಾನ ಆಗೋಗಿದೆ. ಅದರಂತೆ ಈಗ ನಾವು ನೋಟಿಫಿಕೇಶನ್ ಮಾಡಿದ್ದೀವಿ. ಈಗ ಭಾಳಷ್ಟು ವಿಷಯಗಳಲ್ಲಿ ಯಾರು UGC ಮಾನ್ಯತೆ ಇರದೆ ಮಾನ್ಯತೆ ಅಥವಾ UGC ಪ್ರಕಾರ ಅರ್ಹತೆ ಇಲ್ಲದೆ ಇರ್ತಕ್ಕಂಥವು, ಅರ್ಹತೆ ಇರ್ತಕ್ಕಂಥವರು ಭಾಳಷ್ಟು ವಿಷಯಗಳಲ್ಲಿ ಸಿಗೋದಿಲ್ಲ.
UGCನೂ ಭಾಳಷ್ಟು ವಿಷಯಗಳಲ್ಲಿ ನೆಟ್ಟು ಸ್ಲೆಟ್ಟು ಪರೀಕ್ಷೆ ಮಾಡೋದಿಲ್ಲ. ಅಂಥದಕ್ಕೆ UGC ಅವರೇ ಅದಕ್ಕೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಅದಾಗ್ಯೂ ಸಹ ಕೆಲವು ಸಂದರ್ಭಗಳಲ್ಲಿ UGCಯ ಎಲ್ಲ ಅರ್ಹತೆ ಪಡೆದಿರ್ತಕ್ಕಂಥವರ ಸಂಖ್ಯೆ ಕೂಡ ಮೇಲ್ನೋಟಕ್ಕೆ ಕಂಡರೂ ಕೂಡ ಕೌನ್ಸಿಲಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಅತಿಥಿ ಉಪನ್ಯಾಸಕರ ಒಂದು ಹುದ್ದೆಯನ್ನು ಅಥವಾ ಕೆಲಸವನ್ನು ಮಾಡುವಂಥದ್ದಕ್ಕೆ ಮುಂದೆ ಬರ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನಾವು ವಿಧಿ ಇಲ್ಲದೆ ನಾವು ಬೇರೆ ಏನೋ UGC ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರನ್ನು ತಗೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕಾಗಿ ಕೋರ್ಟ್ಗೆ ಮುಂದೆ ನಾವೆಲ್ಲ ಮಾಹಿತಿ ಕೊಟ್ಟಿದ್ವಿ. ಅವರು ನೀವು ಕೌನ್ಸಿಲಿಂಗನ್ನು ಮಾಡಿ, ಕೌನ್ಸಿಲಿಂಗ್ ಮಾಡಿದ ನಂತರ ನೀವು ಎಲ್ಲಿ ನಿಮಗೆ ಯಾರ ಏನೋ ಅರ್ಹತೆ ಇರ್ತಕ್ಕಂಥವ್ರು ಬರದೇ ಇದ್ದ ಪಕ್ಷದಲ್ಲಿ ಕೋರ್ಟ್ ಮುಂದೆ ಬನ್ನಿ, ನಾವು ಅವಾಗ ಯೋಚನೆ ಮಾಡೋಣ ಅಂತಕ್ಕಂಥದ್ದು. ಮಧ್ಯಂತರ ಆದೇಶದಲ್ಲಿ ಅದಕ್ಕೆ ಕೊಟ್ಟಿದ್ರು, ಏನೋ ಅನುಮತಿಯನ್ನು ಕೊಟ್ಟಿದ್ರು. ಮಧ್ಯಂತರ ಆದೇಶದಲ್ಲಿ ನೀವು ಅರ್ಹತೆ ಇಲ್ಲದೆ ಇರೋರು ಬರದೇ ಇದ್ರೆ ತಗೊಳ್ಳಿ ಅಂತ. ಆದರೆ ಅಂತಿಮ ಆದೇಶದಲ್ಲಿ ಅದು ಹೇಳಿಲ್ಲ ಅವರು. ಅದಕ್ಕೆ ಮತ್ತೆ ನೀವು ಕೋರ್ಟ್ ಮುಂದೆ ಬನ್ನಿ ಅಂತ ಹೇಳಿದ್ದಾರೆ. ಅದೊಂದು ನಾವು ಒಂದು ಆ ನಿಟ್ಟಿನಲ್ಲೂ ಕೂಡ ನಾವು ಯೋಚನೆ ಮಾಡ್ತಾ ಇದೀವಿ. ಮುಂದೆ ಯಾರೀಗ ಭಾಳ 10-15 ವರ್ಷ ಯಾರು ಕೆಲಸ ಮಾಡಿದ್ದಾರೆ, ಅವರ ಪರಿಸ್ಥಿತಿಗಳು ಏನು ಅಂತಕ್ಕಂಥದ್ರ ಬಗ್ಗೆ ಕೂಡ ನಾವು ಮುಂದೆ ಅದನ್ನು ಸ್ಪೆಷಲ್ ಲೀವ್ ಪಿಟಿಷನ್ ಆಗ್ಬೋದಾ ಅಂತಕ್ಕಂಥದ್ದು ಕಾನೂನು ಇಲಾಖೆಯವರ ಸಲಹೆ ಕೇಳಿದ್ವಿ. ಅವರು ನಮಗೆ ಅದು ಪ್ರಯತ್ನ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದರ ಪ್ರಯತ್ನನ ಮುಂದುವರಿಸ್ತೀವಿ.
ಈಗ ಕೃಷ್ಣರಾಯ.
ಈಗ ಕೃಷ್ಣರಾವ್ ಅವರ ಕಾರ್ಯಕ್ರಮದಲ್ಲಿ ನಾನು ತುರ್ತಾಗಿ ಬಂದು ಕಾರ್ಯಕ್ರಮ ಭಾಗವಹಿಸಿ ಹೋಗಿದ್ದೇನೆ. ಕೆಲವು ಹೇಳಿಕೆಗಳನ್ನು ನಾನು ನೋಡಿದ್ದೇನೆ. ಈಗ ಸಣ್ಣ ಪುಟ್ಟ ಸಮಸ್ಯೆ ಇರ್ತಕ್ಕಂಥದ್ದು ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಪಕ್ಷದ ವೇದಿಕೆಯಲ್ಲಿ ಅದನ್ನು ಚರ್ಚೆ ಮಾಡಿ ಬಗೆಹರಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಎಲ್ಲೂ ಆಗಿಲ್ಲ ಅಂತ ಪಲ್ಲಿಯಲ್ಲಿ ಆಗಿದ್ದಾವೆ. ಚಿಂತಾಮಣಿಯಲ್ಲಿ ನಾವು ಈಗಾಗಲೇ 3 ಸಭೆ ಮಾಡಿದ್ದೇವೆ. ನಾನು ಮೊನ್ನೆ ತಾನೇ ಮಾಡಿದ್ದೇನೆ. ಶಿಡ್ಲಘಟ್ಟದಲ್ಲಿ ಕಮಿಟಿ ಆಗಿಲ್ಲ, ಗೌರಿಬಿದನೂರಲ್ಲಿ ಆಗಿಲ್ಲ, chikkaballapuraದಲ್ಲಿ ಮಾಡಬೇಕು. ನಾನು ಶಾಸಕರಿಗೆ ಹೇಳಿದ್ದೇನೆ, ಬೇಗ ಸಮಿತಿಯನ್ನು ಮಾಡಿ ನೀವು ಇದನ್ನು ಮಾಡಬೇಕು ಅಂತೇಳಿ. ಆದರೆ ಬಾಗೇಪಲ್ಲಿ ಶಾಸಕರು ಮಾಡಿದ್ದಾರೆ, ನಾನು ಮಾಡಿದ್ದೇನೆ. ನಾನು ಈಗಾಗಲೇ 3 ಸಭೆಗಳು ಮಾಡಿದ್ದೇನೆ. ಮೊನ್ನೆ ತಾನೇ ನಾನು ಸುಮಾರು 4-5 ಗಂಟೆ ನಾವು ಸಭೆಯನ್ನು ಮಾಡಿದ್ದೀವಿ. ಅದರಿಂದ ಒಂದೆರಡು ಕಡೆ ಬೇರೆ ಕಾರಣಗಳಿಂದ ತಡ ಆಗ್ತಾ ಇದೆ. ಇಲ್ಲಿ chikkaballapuraದಲ್ಲಿ ಶಾಸಕರಿಗೂ ನಾನು ಪತ್ರ ಬರೆದಿದ್ದೇನೆ, ಬೇಗ ನೀವು ಇದು ಸಮಿತಿಯನ್ನು ಮಾಡಬೇಕು, ಇದನ್ನು ಮುಂದುವರಿಸಬೇಕು ಅಂತೇಳಿ.
ಪೋಡಿ ಮುಕ್ತ ಜಿಲ್ಲೆ.
ಹೇಳದಷ್ಟು ಸುಲಭದ ವಿಚಾರ ಅಲ್ಲ. ಸುಮಾರು ವರ್ಷಗಳಿಂದ ಆಗದೆ ಇರ್ತಕ್ಕಂಥದ್ದು. ಇದನ್ನ ಕಂದಾಯ ಸಚಿವರು ಖುದ್ದು ಅವರೇ ಇದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ಅದನ್ನ ಏನಾಗ್ತಿದೆ ಅಂತ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗ ಪ್ರಾರಂಭದಲ್ಲಿ ಎಲ್ಲೆಲ್ಲಿ ಗೊಂದಲ ಇಲ್ಲ ಅದನ್ನ ಆಯ್ಕೆ ಮಾಡಿಕೊಂಡು ಅದನ್ನ ಪೋಡಿ ಮುಕ್ತ ಮಾಡುವಂಥ ಕೆಲಸ ಇವತ್ತು ಭಾರತದಿಂದ ಸಾಗ್ತಾ ಇದೆ. ಎಲ್ಲೆಲ್ಲಿ ಗೊಂದಲ ನ್ಯಾಯಾಲಯದಲ್ಲಿ ಕೇಸ್ಗಳಿದ್ದಾವೆ ಅಂಥದ್ದನ್ನ ಕೈಗೆತ್ಕೊಳ್ತಾ ಇಲ್ಲ. ಯಾಕಂದ್ರೆ ತಗೊಂಡ್ರೆ ಆ ನಂಬರ್ ಪೂರ್ತಿ ತಗೋಬೇಕು. ಪೋಡಿ ಮುಕ್ತ ಮಾಡಬೇಕಾದ್ರೆ ಆ ನಂಬರ್ ಪೂರ್ತಿ ತಗೋಬೇಕು. ಆ ಕೇವಲ ನೀವು ಒಬ್ಬರೋ ಇಬ್ಬರದ್ದು ತಗೊಳಕ್ ಹೋದಾಗ ಬೇರೆ ರೀತಿ ಸಮಸ್ಯೆಗಳಿಗೆ ಆಸ್ಪದ ಕೊಡೋದು, ಆ ರೀತಿ ಮಾಡಕ್ ಬರಲ್ಲ. ಎಷ್ಟು ಎಕ್ಸ್ಟೆಂಟ್ ಇದೆ ಆ ನಂಬರಲ್ಲಿ, ಎಷ್ಟು ಜನಕ್ಕೆ ಮಂಜೂರಾಗಿದೆ, ಆ ನೈಜತೆಯನ್ನು ಚೆಕ್ ಮಾಡ್ತಾರೆ. ಅವ್ರಿಗೆ ಎಷ್ಟು ಎಕ್ಸ್ಟೆಂಟಲ್ಲಿ ಅವ್ರ ಪೊಸಿಷನಲ್ಲಿ ಇದ್ದಾರೆ, ಅಲ್ಲಿ ಎಲ್ಲರಿಗೂ ಅಷ್ಟು ಕೊಡ್ಲಿಕ್ಕೆ ಆಗತ್ತಾ ಅನ್ನೋದು ನೋಡ್ತಾರೆ. ಕಮ್ಮಿ ಬಿದ್ದಾಗ ಸಮಾನವಾಗಿ ಎಲ್ರಿಗೂ ಹಂಚ್ಬೇಕಾಗತ್ತೆ. ಈ ಥರ ಎಲ್ಲ ಸಮಸ್ಯೆ ಇದೆ. ನಾವು ಹೇಳ್ಕೊಂಡಷ್ಟು ಸುಲಭದ ವಿಚಾರ ಅಲ್ಲ ಇದು. ಆದರೆ ಎಲ್ಲೆಲ್ಲಿ ಗೊಂದಲ ಇಲ್ಲ, ಗೊಂದಲ ಇಲ್ಲದೆ ಇರ್ತಕ್ಕಂಥ ಕಡೆಯಲ್ಲಿ ಇವತ್ತು ಅದು ಸುಸೂತ್ರವಾಗಿ ನಡೀತಾ ಇದೆ.